ಬೆಳ್ಳಗಾಗಿ ಹೋಗ್ಯದ ಯಪ್ಪ.
ತಲೆಯಾನ ಕೂದಲೆಲ್ಲ ಬೆಳಗಾಗ ಓ ಯಪ್ಪ.
ನಿಮ್ಮ ತಂದೆ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಕೂತಾನ.
ಕುತ್ತಾನ.
ನಿನಗ ಆಡಾಕ ಅಳತವರನ್ನ ಕೇಳ್ಕೊಂಡ ವರ ಪಡ್ಕೊಂಡ ಬಾ ಅಂತ ಹೇಳಿ ತಾಯಿ ಪದ್ಮವ ಮಗು ಮಾಧುಲಿಂಗನ ಕೊಟ್ಟು ಕಳಿಸಿದಳು.
ಹೇಳಿ ಹೌದವ್ವ ಹೌದು.
ಅವಾಗ ಮಗು ಮಾಧುಲಿಂಗ ತಂದೆ ಮುಂದೆ ಹೋಗಿ ಬುದ್ಧಿ ಮುಂದಿಟ್ಟು ಹಿಂದಕ್ಕೆ ಸರದ ಕೂತ.
ಏನ್ ಮಾಡಿದವ? ಹೋಗಿ ಹೌದು ಹೌದು.
ಅವಾಗ ಅಮೋಘ ಸಿದ್ಧ ಹೇಳ್ತಾನ.
ಹಾ ಹಾ. ಏನಂತವ?
ಬಾ ಮಗು ಮಾದಣ್ಣ, ಮಾರಿಯಾಕ ಮಾಡಿದ ಸಣ್ಣ. ಬಾ ಮಗು ಮಾದಣ್ಣ, ಮಾರಿಯಾಕ ಮಾಡಿದ ಸಣ್ಣ. ಯಾರೇ ನಂಬರ ಹೇಳ ನಿನಗ ಮಗು ಮಾದಣ್ಣ, ಯಾರೇ ನಂಬರ ಹೇಳ ನಿನಗ. ಹೋಮದ ಕಂಬಳಿನೇ ಮದ ಬೆತ್ತ ಹೆಗಲಿ ಹೊತ್ತಿದ.
ಅರಿಕೇರೂರ ಅರಮನ್ಯಾಗ ದುಡದ, ಅರಿಕೇರೂರ ಅರಮನ್ಯಾಗ ದುಡದ, ತಾಯಿ ತಂದಿ ಸೇವಾ ತಪ್ಪದ ಮಾಡಿದ
ಮಾಡಿದ್ದ.
ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ಮಾಸಿದ, ತಾಯಿ ತಂದಿ ಸೇವಾ ತಪ್ಪದ ಮಾಡಿದ. ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ಮಾಸಿದ, ಓ ಮದು ಕಂಬಳಲೆ ಮರ ಬೆತ್ತ ಹೆಗಲಿ ಹೊತ್ತಿದ್ದ.
ಅರಿಕೇರೂರ ಅರಮನ್ಯಾಗ ದುಡದಿದ್ದ. ಅರಿಕೇರೂರ ಅರಮನ್ಯಾಗ ದುಡದಿದ್ದ. ತಾಯಿ ತಂದೆ ಕೈಯಾಗ ಸೇವೆ ತಾ ಮಾಡಿದ್ದ ಮಾಡಿದ್ದ. ಮುಮ್ಮೆಟ್ಟಿ ಗುಡ್ಡ ಬಿಟ್ಟು ನಡೆದು ಮಾಸಿದ. ಹೋಮದ ಕಂಬಳಿನೇ ಮದ ಬೆತ್ತ ಹೆಗಲಿ ಹೊತ್ತಿದ್ದ. ಮುಮ್ಮೆಟ್ಟಿ ಗುಡ್ಡ ಬಿಟ್ಟು ನಡೆದು ಮಾಸಿದ. ಹೋಮದ ಕಂಬಳಿನೇ ಮದ ಬೆತ್ತ ಹೆಗಲಿ ಹೊತ್ತಿದ್ದ.
ಅರಿಕೇರೂರ ಅರಮನ್ಯಾಗ ದುಡದ,
ಓಹೋ.
ಅರಿಕೇರೂರ ಅರಮನ್ಯಾಗ ದುಡದ, ತಾಯಿ ತಂದಿ ಸೇವಾ ತಪ್ಪದ ಮಾಡಿದ
ಮಾಡಿದ್ದ.
ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ಮಾಸಿದ್ದ. ಹೋಮದ ಕಂಬಳಿನೇ ಮಲ್ಬೆತ್ತ ಹೆಗಲಿ ಹೊತ್ತಿದ್ದ. ಮುಮ್ಮೆಟಿ ಗುಡ್ಡ ಬೆಟ್ಟ ನಡೆದು ಮಾಸಿದ್ದ. ಹೋಮದ ಕಂಬಳಿನೇ ಮಲ್ಬೆತ್ತ ಹೆಗಲಿ ಹೊತ್ತಿದ್ದ.
ಮಗನ ಭಕ್ತಿ ಒಲತ್ತ ನಿಂತ ಮುಮ್ಮೆಟ್ಟಿ ಅಮಸಿದ್ದ. ಪ್ರಸಾದ ಗಂಟ ಕಂಬಳ ಕೊಟ್ಟ ಹೇಳಿ ಕಳಿಸಿದ. ಮಗನ ಭಕ್ತಿ ಒಲತ್ತ ನಿಂತ ಮುಮ್ಮೆಟ್ಟಿ ಅಮಸಿದ್ದ. ಪ್ರಸಾದ ಗಂಟ ಕಂಬಳ ಕೊಟ್ಟ ಹೇಳಿ ಕಳಿಸಿದ್ದ. ಏ ಮಾಧುಲಿಂಗನ ಮನಸ್ಸ ಇದ್ದ ಭಾವ ಬಾಳ ಸುದ್ದ. ಭಕ್ತಿಲಿಂದ ಭವದಾಗ ಬೆಳೆಯತ್ತ ಹೇಳಿದ್ದ. ಕರದಲ್ಲಿ ಬರ್ತೀನಿ ಕಂದ ಅಂತ ಹೇಳಿದ್ದ. ಕರದಲ್ಲಿ ಬರ್ತೀನಿ ಕಂದ ಅಂತ ಹೇಳಿದ್ದ. ಜಗದಾಗ ಜೈ ಬೇರಿ ಹೊಡೆಯಂದ. ಜಗದಾಗ ಜೈ ಬೇರಿ ಹೊಡೆಯಂದ.
ಅರ್ಕೇರೂರ ಅರಮನೆಗ ತಾದುಳ್ದ, ಅರ್ಕೇರೂರ ಅರಮನೆಗ ತಾದುಳ್ದ, ತಾಯಿ ತಂದೆ ಸೇವಾ ತಪ್ಪದ ಮಾಡಿದ್ದ.
ಮಾಡಿದ.
ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ಮಾಸಿದ್ದ. ಹೋಮದ ಕಂಬಳಿನೇ ಬದು ಬೆತ್ತ ಹೆಗಲಿ ಹೊತ್ತಿದ್ದ. ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ಮಾಸಿದ್ದ. ಹೋಮದ ಕಂಬಳಿನೇ ಬದು ಬೆತ್ತ ಹೆಗಲಿ ಹೊತ್ತಿದ್ದ.
ಮಗನ ಭಕ್ತಿ ಒಲತ್ತ ನಿಂತ ಮುಮ್ಮೆಟಿ ಅಮಸಿದ್ದ. ಪ್ರಸಾದ ಗಂಟ ಕಂಬಳಿ ಕೊಟ್ಟ ಹೇಳಿ ಕಳಿಸಿದ್ದ. ಮಾಧುಲಿಂಗನ ಮನಸ್ಸ ಇತ್ತ ಭಾವ ಬಾಳ ಸುದ್ದ. ಭಕ್ತಿಲಿಂದ ಭವದಾಗ ಬೆಳೆಯಂತ ಹೇಳಿದ್ದ. ಕರದಲ್ಲಿ ಬರ್ತೀನಿ ಕಂದ ಅಂತ ಹೇಳಿದ್ದ. ಕರದಲ್ಲಿ ಬರ್ತೀನಿ ಕಂದ ಅಂತ ಹೇಳಿದ್ದ. ಜಗದಾಗ ಜೈ ಬೇರಿ ಹೊಡೆಯಂದ. ಜಗದಾಗ ಜೈ ಬೇರಿ ಹೊಡೆಯಂದ.
ಅರ್ಕೇರೂರ ಅರಮನೆಗ ತಾದುಳ್ದ, ಅರ್ಕೇರೂರ ಅರಮನೆಗ ತಾದುಳ್ದ, ತಾಯಿ ತಂದೆ ಸೇವಾ ತಪ್ಪದ ಮಾಡಿದ್ದ ಮಾಡಿದ್ದ. ಮುಮ್ಮೆಟ್ಟಿ ಗುಡ್ಡ ಬೆಟ್ಟ.
ಮಾತಿದ್ದ ಹೋಮದ ಕಂಬಳಿನೇ ಬದ ಬೆತ್ತ ಹೆಗಲಿ ಗೊತ್ತಿದ್ದ. ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ವಾಸಿದ್ದ, ಹೋಮದ ಕಂಬಳಿನೇ ಬದ ಬೆತ್ತ ಹೆಗಲಿ ಗೊತ್ತಿದ್ದ.
ರಥದ ಮನೆ ಬಿಟ್ಟು ನಡೆದ ಡೋಣಜು ಮಾಸಿದ್ದ. ತಾಯಿ ಪದ್ಮವ ಬೋರ್ಯಡಿ ಅಳ್ತಾಳ ಕೊಟ್ಟ ಕೊಟ್ಟ ಮುದ್ದ. ಹಾಲಗಲ್ಲ ಹವಳದ ತುಟಿ ಮಾರಿ ಬಾಳ ಸುದ್ದ. ಕಾಲಿಗೆ ಬಿದ್ದ ಕಣ್ಣೀರ ತೆಗೆದ ಕಡಿ ಭೇಟಿ ಅಂದ. ಮಗನ ಮಾತ ಕೇಳಿ ತಾಯಿ ಆಗ್ಯಾಳ ಸುಂದ. ಮಗನ ಮಾತ ಕೇಳಿ ತಾಯಿ ಆಗ್ಯಾಳ ಸುಂದ. ಪ್ರಸಾದ ಗಂಟ ತಗೊಂಡ ಹೊಂಟ ಮಾಸಿದ ಅಲ್ಲಿಂದ. ಪ್ರಸಾದ ಗಂಟ ತಗೊಂಡ ಹೊಂಟ ಮಾಸಿದ ಅಲ್ಲಿಂದ.
ಅರ್ಕೇರೂರ ಅರಮನೆಗ ತದುದ, ಅರ್ಕೇರೂರ ಅರಮನೆಗ ತದುದ, ತಾಯಿ ತಂದೆ ಸೇವಾ ತಲಬಂದ ಮಾಡಿದ್ದ ಮಾಡಿದ.
ಮಾಡಿದ.
ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ಮಾತಿದ್ದ, ಹೋಮದ ಕಂಬಳಿನೇ ಬದ ಬೆತ್ತ ಹೆಗಲಿ ಗೊತ್ತಿದ್ದ. ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದು ಮಾತಿದ್ದ, ಹೋಮದ ಕಂಬಳಿನೇ ಬದ ಬೆತ್ತ ಹೆಗಲಿ ಗೊತ್ತಿದ್ದ.
ರಥದ ಮನೆ ಬಿಟ್ಟು ನೋಡದ ಡೋಣುಜು ಮಾಸಿದ್ದ. ತಾಯಿ ಪದ್ಮವ ಬೋರ್ಯಡಿ ಅಳ್ತಾಳ ಕೊಟ್ಟ ಕೊಟ್ಟ ಮುದ್ದ. ಕಾಲಿಗೆ ಬಿದ್ದ, ಕಾಲಿಗೆ ಬಿದ್ದ, ಕಾಲಿಗೆ ಬಿದ್ದ ಕಣ್ಣೀರು ತೆಗೆದ ಕಡಿ ಭೇಟಿ ಅಂದ. ತಾಯಿ ಪದ್ಮವ ಬೋರ್ಯಡಿ ಅಳ್ತಾಳ ಕೊಟ್ಟ ಕೊಟ್ಟ ಮುದ್ದ. ಮಗನ ಮಾತ ಕೇಳಿ ತಾಯಿ ಆಗ್ಯಾಳ ಸುಂದ. ಮಗನ ಮಾತ ಕೇಳಿ ತಾಯಿ ಆಗ್ಯಾಳ ಸುಂದ. ಜಗದಾಗ ಜೈ ಬೇರಿ ಹೊಡೆಯಂದ. ಪ್ರಸಾದ ಗಂಟ ತಗೊಂಡ ಹೊಂಟ ಮಾಸಿದ ಅಲ್ಲಿಂದ.
ಅರ್ಕೇರೂರ ಅರಮನೆಗ ತದುದ, ಅರ್ಕೇರೂರ ಅರಮನೆಗ ತದುದ, ತಾಯಿ ತಂದೆ ಸೇವೆ ತಪ್ಪಂತ ಮಾಡಿದ್ದ. ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದ ಮಾಸಿದ್ದ, ಹೋಮದ ಕಂಬಳಿನೇ ಬದ ಬೆಟ್ಟ ಹೆಗಲಿ ಗೊತ್ತಿದ್ದ. ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದ ಮಾಸಿದ್ದ, ಹೋಮದ ಕಂಬಳಿನೇ ಬದ ಬೆಟ್ಟ ಹೆಗಲಿ ಗೊತ್ತಿದ್ದ.
ಧರ್ಮರ ಕಂದ ಬರಮಾಡಿ ಬಂದ ಭೀಮಾ ನದಿ ಚಂದ. ದಂಡಿಗೆ ನಿತ್ತ ಕೈ ಮುಗಿದು ನೋಡ್ತಾನ ನೀರಿತ್ತ ದೂರಿಂದ. ಏ ಧರ್ಮರ ಕಂದ, ಧರ್ಮರ ಕಂದ ಬರಮಾಡಿ ಬಂದ ಭೀಮಾ ನದಿ ಚಂದ. ದಂಡಿಗೆ ನಿತ್ತ ಕೈ ಮುಗಿದು ನೋಡ್ತಾನ ನೀರಿತ್ತ ದೂರಿಂದ. ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟು ಮುಂದ. ತಂದಿಗೆ ನಡೆದ ಹೊಂಟನ ಕೇಳರಿ ಆಗಿ ಆನಂದ.
ಒಂದಿಟ್ಟ ಗಾಡಿ ತರಬರ್ರಿ ನೀವು.
ಏ
ಗಾಡಿ ಭಾಳ ಜೋಪಾನ ಅಂತೇಳಿ ಗಾಡಿ ಒಂದಿಟ್ಟ ತರಬರು.
ಯಾಕ?
ಯಾಕತ್ ನಾನು ಕೇಳ್ತಿರ್ಲಿ, ಗಾಡಿ ತರಬ್ರು ಒಂದಿಟ್ಟ ಶಾಂತ ಆಗ್ಲಿ ಮೊದಲು. ಚಾಲು ಅದು.
ಹಾ.
ಅದಕ್ಕ ಯಾಕ ತರಬಿದಿನಪ್ಪ ಅಂತಂದ್ರ,
ಹಾ, ಏನಾಯ್ತು? ಯಾಕೆ ತರಬಿದ್ರಿ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಿರ್ತಿದ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ.
ಹೌದು.
ಅಮೋಘ ಸಿದ್ಧಿರ್ತಿದ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ತಾಯಿ ಪದ್ಮವ ಇರ್ತಿದಳು.
ಹಾ. ಹೌದು.
ಎಲ್ಲಿ?
ಅರಿಕೇರಿ ರಥದ ಮನೆ ಒಳಗ.
ಅರಿಕೇರಿ ರಥದ ಮನಿಯೊಳಗ.
ಹೌದು.
ತಂದೆ ಬೆಟ್ಟಿ ತಾಯಿಗಿದ್ದಿದ್ದಿಲ್ಲ, ತಾಯಿ ಬೆಟ್ಟಿ ತಂದೆಗಿದ್ದಿದ್ದಿಲ್ಲ.
ಹೌದು.
ಅಂತ ಟೈಮದೊಳಗ ಮಗು ಮಾಧುಲಿಂಗ ಏನ ಮಾಡಿದ್ರಪ್ಪ ಅಂತಂದ್ರ, ದಿನಪ್ರತಿ ತಾಯಿ ಕಟ್ಟಿರ್ತಕ್ಕಂತ ಬುತ್ತಿ ಒಯ್ದು ತಂದೆಗೆ ಕೊಟ್ಟು ತಂದೆ ಸೇವಾ ಮಾಡ್ತಿದ್ದ.
ಏನ್ ಮಾಡಿದ್ರಿ? ಹೌದು. ಹೌದು ಹೌದು.
ಒಂದು ದಿನ ಏನಾಯ್ತಪ್ಪ ಅಂತಂದ್ರ, ತಾಯಿ ಕಟ್ಟಿರ್ತಕ್ಕಂತ ಬುತ್ತಿ ಒಯ್ಯು ಟೈಮ್ದಾಗ
ಏನಾಯ್ತ್ರಿ?
ಹಾ ಹಾ.
ತಾಯಿ ಅಂತಕ್ಕಂತಕ್ಕೆ ಒಂದು ಮಾತು ಹೇಳಿದಳು.
ಏನ್ ಹೇಳಿದವ?
ಮಾಧುಲಿಂಗ, ವಯಸ್ಸಾಗಿ ಹೋಗ್ಯದ, ತಲಿ ಒಳಗಿನ ಕೂದಲು ಬೆಳ್ಳಗಾಗಿ ಹೋಗ್ಯದ ಯಪ್ಪ.
ಏ ಮಾಧುಲಿಂಗ, ಹೌದು, ತಲೆಯಾನ ಕೂದಲೆಲ್ಲ ಬೆಳಗಾಗ ಓ ಯಪ್ಪ.
ನಿನ್ನ ತಂದೆ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಕೂತಾನ, ನಿನಗ ಆಡಾಕ ಅಳತಮರನ್ನ ಕೇಳ್ಕೊಂಡ ವರ ಪಡ್ಕೊಂಡ ಬಾ ಅಂತ ಹೇಳಿ ತಾಯಿ ಪದ್ಮವ ಮಗು ಮಾಧುಲಿಂಗನ ಕೊಟ್ಟು ಕಳಿಸಿದಳು.
ಕುತ್ತಾನ. ಹೇಳಿ. ಹೌದು ಹೌದು.
ಅವಾಗ ಮಗು ಮಾಧುಲಿಂಗ ತಂದೆ ಮುಂದೆ ಹೋಗಿ ಬುದ್ಧಿ ಮುಂದಿಟ್ಟು ಹಿಂದಕ್ಕೆ ಸರದ ಕೂತ.
ಏನ್ ಮಾಡಿದವ? ಹೋಗಿ ಹೌದು ಹೌದು.
ಅವಾಗ ಅಮೋಘ ಸಿದ್ಧ ಹೇಳ್ತಾನ,
ಹಾ ಹಾ. ಏನಂತವ?
ಬಾ ಮಗು ಮಾದಣ್ಣ, ಮಾರಿಯಾಕ ಮಾಡಿದ ಸಣ್ಣ, ಬಾ ಮಗು ಮಾದಣ್ಣ, ಮಾರಿಯಾಕ ಮಾಡಿದ ಸಣ್ಣ, ಯಾರೇ ಹೇಳ ನಿನಗ ಮಗು ಮಾದಣ್ಣ, ಯಾರೇ ಹೇಳ ನಿನಗ. ಅವಾಗ ಮಗು ಮಾಧುಲಿಂಗ ಹೇಳ್ತಾನ, ಯಪ್ಪ ತಂದೆ, ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ, ಬೆನ್ನ ಭುಜ ನನಗ ಆಡಾಕ ನನಗ ಅಣತಮರ ಬೇಕಂತೇಳಿ ಕೇಳಿದ ಕಾಲಕ್ಕ ನನ್ನಪ್ಪ ಮೋಕ್ಷದ ಹೇಳ್ತಾನ, ಬ್ಯಾಡ ಮಗು ಮಾಧುಲಿಂಗ, ಜರ್ ಕರ್ತ ನಾ ನಿನಗ ಬೆನ್ನ ಭುಜ ಕೊಟ್ಟಿದ್ದ ಕರೆ, ಅದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿದಿಲ್ಲಂದ.
ಮುಂದೇನಾಯ್ತ್ರಿ? ಏನಂತ? ಏನಂತ? ಹೌದು. ಹೌದೌದು. ಏನಂತ? ಏನಂತ? ಹೌದು.
ಅಂದ ಕಾಲಕ್ಕ ಮಗು ಮಾಧುಲಿಂಗ ಹಠ ತೊಟ್ಟ ನಿತ್ತ.
ಏನಾಯ್ತು?
ನಿತ್ತಾಗ ನನ್ನಪ್ಪ ಅಮೋಘ ಸಿದ್ಧ ಕಾರಿಕ ಬಂಡರ ಕೊಟ್ಟ ಧರ್ಮರು ಹುಟ್ಟಿ ಬಂದ್ರು.
ಏನಂತಾನ? ಹಾ. ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ್ರು.
ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದಾಗ ಅರಿಕೇರಿ ರಥದ ಮನೆಯೊಳಗ ಕದನ ನಡೀತು ತಮ್ಮ.
ಹೌದು. ಹೌದು.
ಕದನ ನಡೆದಾಗ ನನ್ನಪ್ಪ ಮಗು ಮಾಧುಲಿಂಗ ಅಮೋಘ ಸಿದ್ಧನ ಬಲ್ಲಿ ಹೋಗಿ ಕೇಳ್ತಾನ, ಯಪ್ಪ, ರಥದ ಮನೆಯೊಳಗ ಅಣ್ಣತಮ್ಮರು ನನ್ನ ಜೊತೆ ಜಗಳ ತೆಗಿಯಕತ್ತಾರ, ನಾನ ರಥದ ಮನೆ ಬಿಟ್ಟು ಹೊಕ್ಕೀನಿ ಅಂತೇಳಿ ಅಮೋಘ ಸಿದ್ಧಗ ಹೇಳಿದ.
ಹಾ. ಏನಂತ? ಹಾ. ಹೌದು. ಹಾ. ಒಮ್ಮದ ಕಂಬಳಿ ನೆಮ್ಮದಿ ಬಟ್ಟ ಪ್ರಸಾದ ಗಂಟ ತಗೊಂಡು ಹೋಗ್ತೀನಿ.
ಅದಕ್ಕ ಅಮೋಘ ಸಿದ್ಧ ಹೇಳ್ತಾನ, ರಥದ ಮನೆಯೊಳಗ ಪ್ರಸಾದ ಗಂಟೆ ಐತಿ, ನಿನ್ನ ತಾಯಿ ಕಡೆ ಇಸ್ಕೊಂಡು ಹೋಗು ಅಂತೇಳಿ ಹೇಳಿದ.
ಹಾ. ಹಾ. ಹೌದು. ಹಾ. ಹೌದು, ಗಂಗಿನಾಡಿಗೆ ಹೋಗತ್ ಹೇಳಿದ.
ಗಂಗೆ ನಾಡಿಗೆ ಹೋಗತ್ತೇಳಿ ಮಗು ಮಾಧುಲಿಂಗ ಹೇಳಿ ಕಳಿಸಿದ.
ಹೌದು.
ಅವಾಗ ಮಾಧುಲಿಂಗ ಏನ್ ಮಾಡಿದ್ರಪ್ಪ ಅಂತಂದ್ರ ಪ್ರಸಾದ ಗಂಟ ತಗೊಂಡು ಹೆಂಗ ಹೊಕ್ಕನ ಅನ್ನುವಂಥದ್ದು ಚಾಲು ಏ ಚಾಲ ರೂಪದಾಗ ಹಾಡಿ ಹೇಳು.
ಮತ್ತೆ ರೂಪದಾಗ.
ಧರ್ಮರ ಕಂದ ಬರ ಮಾಡಿ ಬಂದ ಭೀಮಾ ನದಿ ಚಂದ, ದಂಡಿಗೆ ನಿತ್ತ ಕೈ ಮುಗಿದ್ ನೋಡ್ತಾನ ನೀರಿತ್ತ ದೂರಿಂದ. ಏ ಹೋಮದ ಕಂಬಳಿ, ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಮುಂದ, ತಂದಿಗೆ ನೆನೆದು ಹೊಂಟನ ಕೇಳರಿ ಆಗಿ ಆನಂದ. ಇಲ್ಲಿಗೆ ಮುಗಿಸುವ ಕೇಳರಿ ನಾಯಿ ಸಂದ, ಇಲ್ಲಿಗೆ ಮುಗಿಸುವ ಕೇಳರಿ ನಾಯಿ ಸಂದ. ಮುಂದೆ ಪಾಳಕ್ಕ ಹಾಡುವ ಚಾಲ ಮತ್ತೊಂದ, ಮುಂದೆ ಪಾಳಕ್ಕ ಹಾಡುವ ಚಾಲ ಮತ್ತೊಂದ.
ತಾಯಿ ತಂದೆ ಸೇವೆ ತಪ್ಪಟ ಮಾಡಿದ್ದ ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದ ಮಾತಿದ್ದ ಒಬ್ಬ ಕಂಬಳಿ ಒಂದು ಬೆತ್ತ ಹೆಗಲಿ ಗೊತ್ತಿದ್ದ ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದ ಮಾತಿದ್ದ ಒಬ್ಬ ಕಂಬಳಿ ಒಂದು ಬೆತ್ತ ಹೆಗಲಿ ಗೊತ್ತಿದ್ದ.
ಕೋಲಾರ ತಾಲೂಕು ಕಲಬುರಗಿ ಊರ ಐತಿ ನಂದ, ಮೈಸಾಮಿ ಮುತ್ಯನ ಮಂದಿರ ನೋಡ ಕಾಣೋದು ಬಾಳ ಚಂದ. ಗಂಧ ನಂದಿನಿ ಕ್ಯಾಲಿ ಬರ್ತಾಳ ಕೇಳರಿ ದಿನಕ್ಕೊಂದ, ಹೊಸ ಹೊಸ ದಾಟಿ ತೆಗೆದ ಹಾಡುತ್ತಾಳ ತಂದಂಗ ಸೌಗಂಧ. ಮುದುಕನ ಮಸ್ತರ್ ಇರ್ತಾರೆ ಯಾವತ್ತು ಬೆನ್ನಿಂದ, ಮುದುಕನ ಮಸ್ತರ್ ಇರ್ತಾರೆ ಯಾವತ್ತು ಬೆನ್ನಿಂದ. ನಾಡ ಮೇಲೆ ಹಾಡಿ ಬರ್ತೇವೆ ಅಮ್ಮಗೆ ದಯದಿಂದ, ನಾಡ ಮೇಲೆ ಹಾಡಿ ಬರ್ತೇವೆ ಅಮ್ಮಗೆ ದಯದಿಂದ.
ತಾಯಿ ತಂದೆ ಸೇವೆ ತಪ್ಪಟ ಮಾಡಿದ್ದ ಮಾಡಿದ್ದ ಗುಡ್ಡ ಬೆಟ್ಟ ನಡೆದ ಮಾತಿದ್ದ ಒಬ್ಬ ಕಂಬಳಿ ಒಂದು ಬೆತ್ತ ಹೆಗಲಿ ಗೊತ್ತಿದ್ದ ಮುಮ್ಮೆಟ್ಟಿ ಗುಡ್ಡ ಬೆಟ್ಟ ನಡೆದ ಮಾತಿದ್ದ ಒಬ್ಬ ಕಂಬಳಿ ಒಂದು ಬೆತ್ತ ಹೆಗಲಿ ಗೊತ್ತಿದ್ದ.
ಓಹೋ. ಆ.